ಎಲ್ಲರಿಗೂ ನಮಸ್ಕಾರನಪ್ಪ. ಯಾಕೋ ಕಿಶ್ನಿ ಇಲ್ದಿದ್ಕ ನಂಗೆ ಬೇಜಾರು. ಮಾತು ಮುಂಚೆ ಕಾಮು ಕಾಮು ಜಯಮ ಜಯಮ ಅನ್ಕೊಂಬರೋಣ. ಹ್ಞೂ ಎಲ್ಲ ಅವ್ನು ಬಂದರೆ ನೀವು ಯಾರು ವೀಡಿಯೋ ನೋಡಲ್ಲಲ್ಲ, ಅದಕ್ಕೆ ಅವನ್ನ ತೆಗ್ದಾಕ್ಬಿಟ್ರಪ್ಪ. ಯಾಕೋ ಬಲೆ ಬೇಜಾರಾಗ್ತದೆ ನಂಗೇನೋ, ಜಾಸ್ತಿ ಬೇಜಾರಾಗ್ತದೆ. ನಿಮ್ಗೆಲ್ಲ ಬೇಜಾರಾ ಕಿಶ್ನಿಲ್ಲ ಅಂತಂದರೆ? ನಂಗಂತೂ ಬಲೆ ಬೇಜಾರಪ್ಪ ಕಿಶ್ನಿ ಇಲ್ದಿದ್ಕ. ನಿಮ್ಗೂ ಹಂಗೆ ಬೇಜಾರಾಗ್ತದಾ? ಹಾಂ, ನೋಡೋಣ ಅದೆಷ್ಟು ಜನ ಕಿಶ್ನ ಜ್ಞಾಪಕ ಮಾಡ್ಕೊಂತೀರೋ. ಕಾಮೆಂಟ್ ಮಾಡ್ಬೇಕು ನೀವು, ಮರೆತೀರಾ. ಏಯ್ ಸರೋಜೆ, ಸರೋಜೆ, ಕೂತಿರೋ ನೋಡಿ ಹಂಗೆ ಕೂತವಳೆ. ಒಳ್ಳೆ ಅದೇನು ಹೇಳ್ತಾರಲ್ಲ, ಮಹಿಷಾಸುರ ಮರ್ದಿನಿ ಕೂತಂಗೆ. ಲೇ ಗಡಿ ಮೇಲೆ ದೆಂಗ್ಸೆ, ಕೇಳಿಸ್ತಾ ಇಲ್ಲ ಕಿವಿಗಳು ಯಾಕೆ? ಇವಾಗ ಇನ್ನೇನು ಹೇಳಿದ್ನಲ್ಲ ನಿಮ್ಮ ಮಾವನ, ಬೇರೆ ಹೋಗ್ರಿ ಅಂತ, ಹಳೆ ಮನೆಗಿರ್ರಿ ಅಂತ. ಹಾಂ, ಇವಾಗ ನೆಮ್ಮದಿ ಆಯ್ತಲ್ಲ, ನಿನ್ನ ಮನ್ಸಾಗಿದ್ದಿದ್ದು ಅದೇ ತಾನೇ, ಬೇರೆ ಹೋಗ್ಬೇಕು ಅಂತ. ನಿಮ್ಮ ಮಾವನ ಹೇಳಿದ್ನಲ್ಲ ಬೇರೆ ಹೋಗ್ರಿ ಅಂತ, ಇನ್ಯಾಕೆ ಹಿಂಗೆ ಕೂತಿದ್ಯಾ? ತಿನ್ ನಡಿಯೇ. ಮಾವನ್ ದೊಡ್ಡದಾಗಿ ಬೇರೆ ಹೋಗ್ಬಿಟ್ರಿ ಅಂತಂದ್ಬಿಟ್ರೆ ನಮ್ಮ ಯಜಮಾನ್ ಒಪ್ಬೇಕಲ್ಲ. ಹಾಂ, ನಮ್ಮ ಯಜಮಾನ್ ಒಪ್ಸಿ ಕಳಿಸ್ಬೇಕು ತಾನೇ? ಇದೊಳ್ಳೆ ಚೆನ್ನಾಗದಲ್ಲೇ ನಿಂಕ. ಹಾಂ, ಅಲ್ಲ ಬೇರೆ ಹೋಗು ಅಂತೇಳಿದ್ ನಿಮ್ಮ ಮಾವನ? ನಿಮ್ಮ ಮಾವನ ಅಲ್ಲಲ್ಲ ಬೇರೆ ಹೋಗು ಅಂತೇಳಿದ್ದು ನೀನು ತಾನೇ. ನಾನು ಬೇರೆ ಇರಬೇಕು ಅಂತಿದ್ದಿದ್ದು. ಇವಾಗ ನಿಮ್ಮ ಯಜಮಾನ್ ಹೇಳ್ತಾವನಲ್ಲ ನಂಗೆ ಇಷ್ಟ ಇಲ್ಲ ನಾನು ಹೋಗಲ್ಲ ಅಂತ. ನಿನ್ನ ಪಾಡಕ್ಕೆ ನೀನು ಹಳೆ ಮನೆಗೆ ಇರೋಗು. ನಮ್ಮ ಯಜಮಾನು ಕಳಿಸ್ಬೇಕು. ಏನಂತ ದೊಡ್ಡಮ್ಮ ಅವಳ್ದು ರಾವಡಿ? ಲೈ ಬರ ಇಲ್ಲೇ. ಅವಾಗೇನು ಹೇಳಿಲ್ಲ ನಾನು ನಿಮ್ಮ ಅಪ್ಪನ ಅವಳ ಹತ್ರ ಮಾತಾಡು ಅಂತ? ಹಾಂ, ಏಯ್ ಏನೇ ನಿಂದು ಸಾವು, ಏನು ನಿಂದು ಸಾವ? ಅವತ್ತು ಹೇಳಿದ್ನಿ ನಾನು ನಂಗೆ ಬುದ್ಧಿ ಬಂದಾಗೆ, ನಾನು ಇವಳು ಮದುವೆ ಆಗಲ್ಲ, ಸುನಂದಿನ ಮದುವೆ ಆಗ್ತೀನಿ ಅಂತ. ನನಗೆ ತಿಳಿದೆ ನೀನು ಇಂಥವಳೆ ಅಂತ. ಆ ವಯಸ್ಸಿನಾಗೆ ಆ ಚೇಷ್ಟಿಗೆ ಮಾಡ್ತಾ ಇದ್ದವಳು ನೀನು, ಇವಾಗ ಮಾಡ್ತಿರ್ತೀಯ? ಏನೇ ನಿನ್ನ ಸಾವು? ಇವಾಗ ಮಾವನ್ ಹೇಳಿದ್ನ ತಾನೇ ಬೇರೆ ಹೋಗ್ರಿ ಅಂತ. ನೀನಾಕ ನನ್ನ ಜೊತೆಗೆ ಬರಲ್ಲ ಅಂತ ಹೇಳ್ತಾ ಇರೋದು ನೀನು? ಹಾಂ, ನಡೆ ಆ ಮನೆಗಿರೋಣ, ನಮಗೂ ಭಾಗ ಕೊಳ್ಳೆ, ನಾವು ದುಡ್ದು ಸಂಪಾದನೆ ಮಾಡಿ ಒಳ್ಳೆ ಮನೆ ಕಟ್ಕೊಳ್ಳೋಣ. ಯಾಕೆ ನಿಂಗೇನು ಆಸೆ ಇಲ್ಲ? ಆಸೆ ಇಲ್ಲ ನಿಂಕ ನಾವು ಚೆನ್ನಾಗಿರ್ಬೇಕು ಅಂತ? ಈಗ ಇಲ್ಲೇನಾಗದೆ ಇಲ್ಲೇನಾಗದೆ ಚೆನ್ನಾಗಿ ಇದ್ರಲ್ಲ ನಾವು, ನಮ್ಗೇನಾಗಿರಲ್ಲ ಚಾಟವ. ಹಾಂ, ಯಾಕೆ ತಿಂತಾ ಇಲ್ಲ, ನಿದ್ದೆ ಮಾಡ್ತಾ ಇಲ್ಲ? ನೀನು ತಿಂತಾ ಇದೆಯಾ, ನೀನು ನಿದ್ದೆ ಮಾಡ್ತಾ ಇದೆಯಾ? ನನಗೆ ಆಗ್ಬೇಕಲ್ಲ, ನನಗೆ ಇವ್ರ ಜೊತೆಗಿರೋದು ಇಷ್ಟ ಇಲ್ಲ. ನೋಡ ಅಪ್ಪನ ಹೇಳಿದ್ನಲ್ಲ ಹೋಗ ಮನೆಗಿರು ಅಂತ, ಇರೋಗ ಮನೆಗ, ನಿನ್ನ ಪಾಡಕ್ಕೆ ನೀನಿರು, ನಾನು ಮಾತ್ರ ಬರಲ್ಲ. ನಾನು ನಮ್ಮ ಅಪ್ಪನು ನಮ್ಮ ಅಮ್ಮನ ಬಿಟ್ಟು ನಾನು ಎಲ್ಲೂ ಬರಲ್ಲ. ನೋಡ್ದೆ ನೋಡತ್ತೆ ಹೆಂಗೆ ಮಾತಾಡ್ತಾನೆ ಅವನು. ಹೇಳ್ತಾ ಇರೋದು ಕರೆಕ್ಟಿಗಾನೆ ಅದೇ. ಅದಕ್ಕೆ ನೀನು ಎಲ್ಲಿಗೆ ಹೋಗ್ಬೇಕಂದ್ರೆ ಅಲ್ಲಿಗೆ ನೀನು ಹಿಂದೆ ಬರ್ತಾ ಇರ್ಬೇಕಂತ ನಿನ್ ಗಂಡ. ಹಾಂ, ಒಂದು ಬಟ್ಟೆಗಳ್ದು ಒಂದು ಮೂಟೆ ಸರ್ ಮಾಡ್ಕ, ತಲೆ ಮೇಲೆ ಬರ್ತಾನೆ ನೀನು ಎಲ್ಲಿಗೆ ಹೋದ್ರೆ ಅಲ್ಕ. ಅವನೇನು ಹೇಳಿಲ್ಲ ನಾನು ಬೇರೆ ಹೋಗ್ಬೇಕಂತ, ನೀನು ತಾನೇ ಕುಡಿತಾ ಇರೋಳು ಬೇರೆ ಹೋಗ್ಬೇಕು ಬೇರೆ ಹೋಗ್ಬೇಕಂತ. ಹೋಗಿ ನೀನು ನಿನ್ನ ಪಾಡಕ್ಕೆ ನೀನು ಇರೋಗು, ನಿನ್ನ ಪಾಡಕ್ಕೆ ನೀನು ಅಲ್ಲಿ ಇರಂಗಿದ್ರೆ ಇರೋ, ಇಲ್ಲ ಅಂತಂದ್ರೆ ನಿಮ್ಮ ಅಮ್ಮನವ್ರ ಮನೆಗೆ ಹೋಗಿ ನಿಮ್ಮ ಅಣ್ಣನನ್ನು ನಿಮ್ಮ ಅಮ್ಮನ್ನ ಕರ್ಕೊಂಡು ಬಾ. ನಾನು ನಿನ್ನ ಜೊತೆಗೆ ಬೇರೆ ಬರ್ತೀನಿ ಅನ್ನೋದು ನಿನ್ನ ಕನ್ಸು ಮಾತ್ರ ಅಷ್ಟೇ. ನಾನು ಬರಲ್ಲ, ಹೇಳ್ತಾ ಇದ್ದೀನಿ, ನಾನು ಬರಲ್ಲ. ದೊಡಮ್ಮ ಒಂದೆರಡು ಪಾತ್ರೆಗಳೂ ಒಂದು ತಟ್ಟೆ ತಗೊಳ್ಳ, ಮಕ್ಕದ ಮೇಲೆ ಬಿಸಾಕು. ಒಂದು ಎತ್ತು ಸೇರು ಅಕ್ಕಿನೂ ಒಂದು ಹತ್ತು ಸೇರು ಹಸಿಟ್ಟು, ಅದೇನು ಮಾಡ್ಕೊಂಡು ಬಡ್ಕೊಂತಲ್ಲ ಮಾಡ್ಕೊಳ್ಳಿ. ಇವಳು ಕುಂದಂಗೆಲ್ಲ ನಾನು ಕುಣಿಯೋಕ್ಕಾಗಲ್ಲ. ಲೇ ಯಾಕೆ ಹಿಂಗೆ ಮಾಡ್ತಾ ಇದೀಯಾ? ಅಲ್ಲ ನಮ್ಮ ಮಾನ ಮರ್ಯಾದೆ ಯಾಕೆ ತೆಗಿತಾ ಇದೀಯಾ ನೀನು? ಏನ ಬಂದಿರೋದು ನಿಂಕ?
ಲೇ ಸರೋಜಿ, ತಿನ್ನು ಬಾರೆ. ನೀನು ಒಟ್ಟುರ್ದೋಗ ಬಾ, ನಿನ್ನಿಂದ ನಂಗೆ ಮಾನ ಮರ್ಯಾದೆ ಇಲ್ಲ ಬಾರೆ. ಲೇ ನಡಿಯೇ, ತಿನ್ ನಡಿಯೇ. ನಾನು ತಿನ್ನಲ್ಲ, ನಾನು ಬೇರೆ ಮಾಡ್ಕೊಂಡು ತಿಂತೀನಿ. ನಾನು ಹಳೆ ಮನೆ ತಿಂತೀನಿ, ಇಲ್ಲಿರಲ್ಲ. ಇವಾಗ ನಿಂಗೆ ಇಲ್ಲೇನ ಬಾಧೆ ಆಗಿರೋದು? ಯಾರು ಏನು ತೊಂದರೆ ಮಾಡ್ತಾವ್ರೆ ನಿಂಕ? ಹಾಂ, ನನ್ನ ಜೊತೆಗಾರ್ಕೆಲ್ಲ ಮದುವೆಗೆ ಅಂತಂತ ಮನೆಗೆ ಕಟ್ಕೊಂಡು ಹೆಂಗವ್ರೆ ತಿಳಿದ, ಮೈ ತುಂಬ ಒಡವೆ ಹಾಕೊಂಡು ಓಡಾಡಕ್ಕೆ ಕಾರ್ ಇಕ್ಕೊಂಡು, ಹಾಂ ಅದು ಒಳಗಿಂದನ ಮನೆ ಒಳಗಿಂದನ ಮೆಟ್ಲುಗಳಿಕೊಂಡು ಹೆಂಗವ್ರೆ? ಏನಾಗ ಬಂದಿರೋದು? ಎಳೆ ಮನೆಗೆ ಇಟ್ಕೊಂಡು ನಿಮ್ಗೆ ಚಾಕ್ರಿ ಮಾಡ್ಕೊಂಡು ಇರ್ಬೇಕಾ ನಾನು? ನಂಗೇನು ಆಸೆಗ್ಲಿಲ್ಲ? ಇವಾಗ ಹೇಳಿದ್ನಲ್ಲ ನಿಮ್ಮ ಮಾವನು ಇದನ್ನ ಬೀಳಿಸ್ಬಿಟ್ಟು ಕಟ್ಟೋದೆ ಅಂತ. ಚೆನ್ನಾಗಿರೋ ಮನೆನ ಕಟ್ತಾನೆ ಬಿಡು. ನಿಮ್ಗೆ ಬೇಕಾದ್ರೆ ಕಟ್ಕೊಳ್ರಿ, ನನಗೆ ಬೇಕಾಗಿಲ್ಲ. ನಾನು ಬೇರೆ ಮನೆ ಕಟ್ಸ್ಕೊಂತೀನಿ. ನನ್ನ ಜಮೀನಾಗ ಮನೆಗ ಎಲ್ಲ ಭಾಗ ಕೊಟ್ಬಿಡ್ರಿ, ನನ್ನ ಪಾಡಕ್ಕೆ ನಾನು ಇರ್ತೀನಿ. ಭಾಗದ ಮಾತು ಮಾತಾಡಿದ್ದಿ ಅಂದರೆ ತಲೆ ಹೊಡೆದಾಕ್ಬಿಡ್ತೀನಿ. ಯಾವ್ದು ನಿಮ್ಮ ಅಪ್ಪನ ಮನೆಯಿಂದ ಒತ್ಕೊಂಬಂದಿದ್ಯೇನೋ? ಹಾಂ, ಯಾವ್ದು ನೀನು ನಿಮ್ಮ ಅಪ್ಪನ ಮನೆಯಿಂದ ಒತ್ಕೊಂಬಂದಿರೋದು? ನಿಂಗೆ ಯಾಕೆ ಭಾಗ ಕೊಡಬೇಕು? ಅಕ್ಕ, ನನಗೂ ಒಂದು ಮಗು ಅದ ಅನ್ನೋದು ಜ್ಞಾನ ಇಲ್ಲೇನೋ ನಿಂಗ? ಏಯ್, ಅಷ್ಟೋ ಇಷ್ಟೋ ದುಡ್ಡು ನಿನ್ನ ಮಕ್ಕದ ಮೇಲೆ ಬಿಸಾಕಿ ಒದ್ದು ಓಡಿಸ್ತಾ ಇರೋದೆ. ಭಾಗ ಈಗ ಅಂತಿದ್ದೆ ಅಂದ್ರೆ ಚೆನ್ನಾಗಿರಲ್ಲ. ಅಮ್ಮ, ಇವಳು ಇಷ್ಟು ಮಾತಾಡಿದ್ಮೇಲೆ ನಮ್ಮ ಮನೆಗೆ ಇರ್ಕೊಡ್ತಮ್ಮ ಇವಳು ಇರ್ಕೊಟ್ಟು. ಬೆಳಗ್ಗೆನ ನಾನು ಹೋಗಿ ಇವ್ರ ಅಣ್ಣನೂ ಇವ್ರ ಅಮ್ಮನ್ನ ಕರ್ಕೊಂಬರ್ತೀನಿ. ಹಂಗೆ ಮಾಡಿ ಪುಣ್ಯ ಕಟ್ಕೊಳ್ಳೋ, ಹಂಗೆ ಮಾಡಿ ಪುಣ್ಯ ಕಟ್ಕೊ. ಕರ್ಕೊಂಬೋಗಪ್ಪ ಫಸ್ಟ್ ಅವ್ರ ಅಮ್ಮನೂ ಅವ್ರ ಅಣ್ಣನ್ನ. ನಂಗಂತೂ ಬೇಜಾರಾಗ್ಬಿಟ್ಟದೆ. ಯಾಕತ್ತೆ ನಮ್ಮ ಅಮ್ಮನೂ ನಮ್ಮ ಅಣ್ಣ ಬರೋದು? ಹಾಂ, ಅವ್ರ ಪಾಡ್ಕ ಅವ್ರವ್ರೆ, ಅವ್ರೇನು ಬರೋದು? ಲೇ ದೊಡ್ಡನೆ, ಒಳ್ಳೆ ಮಾತು ಹೇಳ್ದೆ ನೀನು. ಹೋಗ್ಯಾ ಅವ್ರ ಅಮ್ಮನೂ ಅವ್ರ ಅಣ್ಣನ ಕರ್ಕೊಂಬಂದ್ಬಿಡಪ್ಪ ಅಂತೆ. ಹೋಗು ಕರ್ಕೊಂಬ ಹೋಗಪ್ಪ, ಅದೇನೋ ಮಾತಾಡ್ಲಿ. ಇವಳು ನಮ್ಮ ಮಾತು ಕೇಳಂಗಿಲ್ಲ, ಮುಂದೆ ಮುಂದೆ ಇವಳು. ಹೌ ಬಾಮ ಬಾ, ಸೆಳೆಯಾಗ ಒಣಗಿದ್ರೆ ಇವಳ್ಕ ಬುದ್ಧಿ ಬರ್ತದೆ, ಬಾ ನಡಿ ಮಲ್ಕ ನಡೀರಿ. ಅಮ್ಮ, ನಂಗೆ ಸೆಳಿಗೆ ತಡೆಯೋಕ್ಕಾಗಲ್ಲ ತಾಯಿ, ನಾನು ವಯಸ್ಸು ಹುಡುಗಿ ಅಲ್ಲ, ನಾನು ಓದ್ತೀನಿ. ಫೋನ್ ನಡಕ ಬಡಿನ ಮಗು ಮಲ್ಕೊಂಡವ್ರು ನಡಿ. ಸರೋಜಿ, ನನ್ನ ಮಾತು ಕೇಳಿ, ನಿಮ್ಮ ಮಾವನ ಹತ್ರ ಒಳ್ಳೆಯವಳಾಗಿರೆ ನಿನಗೆ ಏನು ಬೇಕು ಅದೆಲ್ಲ ಮಾಡ್ಸಿಕ್ತಾನೆ. ಅವಳು ನೋಡ್ದೆ ಹೆಂಗವಳೆ, ಮಾವ ಮಾವ ಅಂತ ಪ್ರಾಣ ಬಿಟ್ಕೊಂಡು. ಹಾಂ, ಯಾಕೆ ಹಿಂಗೆಲ್ಲ ಮಾಡ್ತಾ ಇದೀಯಾ? ನಿಮ್ಮ ಮಾವನ ಹತ್ರ ಬೇಕಾದಷ್ಟು ದುಡ್ಡು ಒಡವೆ ಎಲ್ಲ ಅದೇ, ಎಲ್ಲ ಅವ್ರ ಪಾಲಾತದೆ. ನನ್ನ ಮಾತು ಕೇಳಿ ಒಳ್ಳೆಯವಳಾಗಿರೋ ನೀನು, ಯಾಕೆ ಹಿಂಗೆ ಮಾಡ್ತಾ ಇದೀಯಾ? ಹಾಂ, ಅಲ್ಲ, ನಮ್ಮ ಅಣ್ಣ ಮಗಳು ನಮ್ಮ ಅಣ್ಣ ಮಗಳು ನನಗೊಬ್ಬು ಇರಲಿ ಅಂತ ಮದುವೆ ಮಾಡ್ಕೊಂಬಂದ್ರೆ ನೀನು ಇಂಥ ಕೆಲಸ ನೀನು ಮಾಡೋದು? ನನ್ನ ಮಾತು ಕೇಳಿ. ನಿಂಗೊಂದು ಮಾತು ಹೇಳ್ತೀನಿ ಬೈಲಿ, ನೀನು ಹೇಳ್ಬೇಕಾಗಿಲ್ಲ ನಂಗೆ, ಹೋಗು ಬಾಯಿ ಮುಚ್ಕೊಂಡು. ನನ್ನ ಮಾತು ಕೇಳಿ, ನಿನ್ಗೇನೋ ಒಂದು ಗುಟ್ಟು ಹೇಳ್ತೀನಿ. ಏನು? ನಿಮ್ಮ ಮಾವನ ಹತ್ರ ಬೇಕಾದಷ್ಟು ಒಡವೆ ಬಂಗಾರ ಕಾಸುಗಳು ಎಲ್ಲವೇ. ಇದು ನಾಳೆ ದಿನ ಹೊಸ್ಕ ಎಲ್ಲ ಸೃಷ್ಟಿ ಮಾಡಿ ಹೇಳ್ಬೇಡ ನೀನು. ನಮ್ಮನೆಗೆ ಬಂಗಾರ ಕಾಸುಗಳವೆ ಅಂತ ನಂಗೆ ಹೇಳೋದು. ನೀನು ಹೋಗಿ ನೀನು. ಓ, ಇವಳಿಗೆ ಹೆಂಗೆ ಹೇಳೋದು? ನನ್ನ ಮಾತು ಕೇಳಿ ಇಲ್ಲಿ ಬಾರೆ ಇಲ್ಲಿ.
ಏಯ್ ಅಂತತೆ, ಏಯ್ ಅಂತತೆ.
ಹಾಂ, ಏನು ಇಲ್ಲಪ್ಪ, ಯಾಕ ಮಲ್ಕೊಂಡಿಲ್ಲ?
ಮಗ ನರೆ, ನರೆ ಮಗ ನರೆ, ಏನ? ಹಾ? ಏ ತಾಜ ಮಗ ನರೆ.
ಲೈ ಹೋಗ ನೀನು, ಹೋಗ್ ನೀನ.
ಏಯ್ ಬಿಡ ಏದನ ನರೆ ಒಳಕ. ಏ ಅಂತತೆ, ನರೆ ನರಿ ಒಕ್ಕ. ಏಯ್ ತಾವದೆ ನರಿ ಒಕ್ಕ, ನರಿ ಒಕ್ಕ.
ಲೈ, ಇನ್ಮೇಲೆ ಇದು ನನ್ನ ಮನೆ ಅಲ್ಲ, ಅಲ್ಲಿ ಎದುರುಗದ್ ನೋಡಿ ಹಳೆ ಮನೆ, ಅದು ನನ್ನ ಮನೆ.
ಏಯ್ ಒಚ್ಚಾಯ ಅತ್ತಾಯ.
ಸರೋಜಿ, ಸರೋಜಿ, ಇಲ್ಲಿ ನೋಡು.
ಯಾವ್ದಪ್ಪ ನಿಮ್ದು? ಹಾಂ, ಯಾವುದು?
ಏಯ್, ನಾನೇ ನಿಮ್ಮ ಚಿಕ್ಕ ಮಾವನು ವೆಂಕಟರಾಮನು. ಏನು ಮಾಡ್ತಿದ್ದಿ ಇಲ್ಲಿ ಕುತ್ಕೊಂಡು?
ಚಿಕ್ಕಮ್ಮವ, ನೀನು ನೀನು ಯಾಕೆ ಬಂದೆ ಇಲ್ಕ? ಹಾಂ.
ಏನು ನಿಮ್ಮ ಮನೆಗೆ ಜಾಸ್ತಿ ರಜರಾಮಾಯಣ ಮಾಡ್ತಿದ್ದೀಯ ಯಾಕ? ಹಾಂ, ರಕ್ತ ಏನೋ ಕುಡ್ಕೊಂಡು ಹೋಗ್ಬೇಕಾ? ಏನು ನಿನ್ನ ಕತೆ?
ಚಿಕ್ಕಮ್ಮವ, ನೀನು ನೀನು ಸತ್ತೋಗಿದ್ಯಾ ಅಂತ ಮಾವನ ಹೇಳಿದ್ನ ದೊಡ್ಡ ಮಾವನು. ನೀನು ನಿನಗೆ ಬದುಕಿದ್ಯಾ?
ನಾನು ಸತ್ತೋಗಿ ಎಷ್ಟು ವರ್ಷ ಆಯಿತು? ಹಾಂ, ಆಯ್ತಲ್ಲ ಎರಡು ಮೂರು ವರ್ಷ.
ಚಿಕ್ಕಮ್ಮವ, ಇದು ಇದೇನಿದು ಅಲ್ಲಿಗೆ ಲಿಂಗವೇ ನಿಂಕ ಕ್ವಾರಲ್ಲಿಗೆ ಬಂದ್ಬಿಟ್ಟವೆ ಯಾಕೆ ಚಿಕ್ಕಮ್ಮವ?
ನಿನ್ನ ರಕ್ತ ಕುಡಿಬೇಕಂತಾನೆ ಇಷ್ಟಿಷ್ಟುದ್ದ ಅಲ್ಲಿಗೆ ಬೇಯಿಸ್ಕೊಂಡ್ ಬಂದಿದ್ದೀನಿ. ಇವಾಗ ನಿನ್ನ ರಕ್ತ ಕುಡಿಯೋದೇ ನನ್ನ ಕೆಲಸ.
ಅಯ್ಯೋ ಮವ ಮವ, ಅದೇನು ಮವ ಹಂಗೆ ಬಾಯ್ ತೆಗಿತೈತಿಯ? ಮವ ಬಾಯಿ ಮುಚ್ಕ ಅಲ್ಲಿಗೆ ನಾನು ನೋಡ್ಲಾರೆ. ಇಲ್ಲಿ ರಾಮ ನಿಂತಿದ್ನಲ್ಲ, ಈ ಎತ್ತದ್ನ ರಾಮನ? ಅಯ್ಯೋ ಇದಾಗ ಮವ ಹಿಂಗಲ್ಲಿಗೆ ಬಿತ್ತೈತ್ಯಾ? ನಂಗೆ ದಿಗ್ಲಾತದ ಮವ. ಇವಾಗ ಯಾಕೆ ಮವ ನೀನು ಇಲ್ಲಿಗೆ ಬಂದಿರೋದು?
ನಿಮ್ಮ ಅತ್ತೆ ಹೇಳಿದ್ಲು ಕಲಾವತಿ, ಸರೋಜಿ ಏನೋ ಮನೆಗೆ ಬರೀ ಗಲಾಟೆ ಮಾಡ್ತಾವಳೆ, ಹೆಂಗೋ ನಾವಿಬ್ಬರೇ ಇದ್ದೀರಿ, ಅವ್ನು ಕರ್ಕೊಂಬಂದ್ಬಿಡು ಹೋಗಿ ನಮ್ಮ ಜೊತೆ ಇರ್ಲಿ ಅಂತ. ಅದಕ್ಕೆ ಬಂದ್ಬಿಟ್ನಿ.
ಅವಾಗ ಚಿಕ್ಕದೇ ಇದ್ದಲ್ಲ ಮವ ನಮ್ಮಂಗೆ, ಇವಾಗ ಅದ್ಯಾಕೆ ಮವ ಇಷ್ಟುದ್ದಾಗೋಗ್ಬಿಟ್ಟಿದ್ಯಾ? ಹಾಂ, ಅದೇಂಗೆ ಬೆಳ್ದೆ ಇಷ್ಟುದ್ದ?
ರಕ್ತ ಕುಡ್ದು ಕುಡ್ದು ಜನಗಳ ರಕ್ತ ಕುಡಿತೀನಿ ಅದಕ್ಕೆ. ಇವತ್ತಿನ್ನೂ ಯಾರ ರಕ್ತ ಕುಡ್ದಿಲ್ಲ, ಅದಕ್ಕೆ ನಿನ್ ರಕ್ತ ಕುಡಿಯೋಣ ಅಂತ ಬಂದಿದ್ದೀನಿ.
ಮವ ರಾಮ್ ಇದ್ನು ಇಲ್ಲಿ. ಅಲ್ಲೇ ರಮ, ರಮ ಬಾರ ಇಲ್ಲೇ.
ಅವ್ನು ಬರಲ್ಲ ಬರಲ್ಲ.
ಹಂಗಾರ ಅವನ ರಕ್ತನ ಕುಡ್ದಾಕ್ಬಿಟ್ಟ?
ಇಲ್ಲ ಇಲ್ಲ, ನಾನು ಹೋದ್ಮೇಲೆ ಬರ್ತಾನ ಅವನು.
ಅದಂಗೆ ನೀನು ಹೋದ್ಮೇಲೆ ಅವ್ನು ಬರೋದು?
ಅದಂಗೆ ಎದ್ದೇಳ ಮೇಲಕ್ಕೆ. ಇನ್ನೊಂದ್ಸತಿ ಏನನ್ನ ನಮ್ಮ ಅಣ್ಣನ ಮನ್ಸಕ್ಕೆ ನೋವಾಗಂಗೆ ನಡ್ಕೊಂಡಿದ್ಯಾ ಅಂತಂದ್ರೆ ನೋಡು, ಉಂಚು ಮಾತು ನೇತಾಕ್ಬಿಡ್ತೀನಿ ಎತ್ಕೊಂಡೋಗೆ. ಎಷ್ಟು ನಿಂದು ಗಾಂಚಲಿ ಮನೆಗ? ಹಾ, ಬಾ ಮುಚ್ಕೊಂಡು ಬಿದ್ದಿರ್ಬೇಕು, ಬೇರೆ ಹೋಗ್ಬೇಕಂತ ಬೇರೆ. ನಮ್ಮ ಅಣ್ಣಲ್ಲಿ ಎಷ್ಟು ನೋವು ತಿಂತಾವನೆ ಅನ್ನೋದು ನನಗೆ ತಿಳಿದು. ದುರಂಕಾರ ನನಗ ಏನ್ ಕಮ್ಮಿ ಆಗೈತಿ ಮನೆಗೆ ನಿಂಕ? ಇವಾಗ ಮನೆ ಕಟ್ಟಿಸ್ತೀನಿ ಅಂತ ಹೇಳ್ತಾವನಲ್ಲ, ಇನ್ನೇನ್ ನೀವು ಬೇರೆ ಹೋಗ್ಬೇಕು? ಹಾ, ಮಾತಾಡೆ.
ಚಿಕ್ಕಮ್ಮವ ಯಾಕಮ್ಮವ ಹಿಂಗಿದ್ಯಾ? ನಂಗೆ ದಿಗ್ಲಾತೈತ.
ಎಲ್ಲರ ಮೇಲೆ ಜಗ್ಳ್ಕೋತೀಯಾ? ಆ ಚಿಕ್ಕ ಮಗುನ ಐತೆ ಸಾಯಂಕಾಲ. ಹಾ, ಇವಾಗ ದಿಗ್ಲಾತದ ನಿಂಕ? ದಿಗ್ಲಾತದೇನೆ?
ಮವ ಯಾಕಮ್ಮವ ಹಿಂಗ್ ದೊಡ್ಡ ದೊಡ್ಡಗಾತೈತ್ಯಾ? ಅವಾಗ ಚಿಕ್ಕದೈತೆ, ಇವಾಗ ಏನು ಇಷ್ಟು ದೊಡ್ಡಗಾತೈತೆ? ನಂಗೆ ದಿಗ್ಲಾತೈತೆ ಮವ. ಏ ಬಾರೆ ಅಂಬುಜತ್ತೆ ಅಂಬುಜತ್ತೆ ಬಿರಿನ್ ಬಾತೆ. ಯಾಕೆ ಏ ಏನ್ ಬಂತೆ ಇದ್ಯಾಕೆ ಹಿಂಗಲ್ತಾ ಇದ್ಯಾ? ಮಗು ಬನ್ನಿ ಎಲ್ಲ ರಾಮು. ರಾಮ್ ಎತ್ತ ಹತ್ತೋದ್ನು. ಈ ಕಡೆ ಚಿಕ್ಕ ಮಾವನ ಹೆಂಗ್ ಬಂದು ನಿಂತ್ಕೊಂಡವನೆ? ರಾಮ್ನ ತೋದ್ ನೀ ಕತ್ಲಾಗ ಅವನು ಕಳ್ಸ್ಬಿಟ್ಟೇನೆ. ಒಟ್ನಾಗ ಏನೋ ಈ ಮನೆ ಮಕ್ಕಳಿಗೆಲ್ಲ ಗಾಚಾರ ಇರತ್ತೆ ನಿನ್ನಿಂದ. ಚಿಕ್ಕ ಮಾವನು ಏನ್ ರಾಮ್ನ ಎಲ್ಲಿ ನಿಂತವನೆ? ಅಯ್ಯೋ ನೀನು ಒಟ್ಟುದಾಗ ನೋಡಿ ಇಲ್ಲಿ ನಿಂತವನೆ, ಎಷ್ಟು ಉದ್ದಗ ಅವನು ನೋಡು, ಎಷ್ಟು ದಪ್ಪಗ ಅವ್ನು ನೋಡು, ಕ್ವಾರಲ್ಲಿ ಇಳ್ಕೊಂಡ್ ಬಂದವನೆ. ಅಯ್ಯೋ ಭಗವಂತ, ನಿಂಗೇನೋ ಹುಚ್ಚಿಡ್ದ್ಬಿಟ್ಟಲ್ಲೇ, ಹುಚ್ಚಿಡ್ದ್ಬಿಟ್ಟೆ ಒಟ್ನಾಗೆ ನಿಂಗೇನೋ ಹುಚ್ಚಿಡ್ದದೆ. ಯಾಕಮ್ಮ ಅದ್ಯಾಕೆ ಹಂಗಲ್ತಾವಳೆ? ಯಾಕೆ ಏನೈತೆ? ಬಂದ ನಮ್ ಚಿಚ್ಚಪ್ಪನ್ ಬಂದ ನೋಡು, ಹೆಂಗ್ ನಿಂತ್ಕೊಂಡವ್ ನೋಡು, ನಂಗೆ ದಿಗ್ಲಾತದೆ. ಇನ್ನು ನಮ್ಮ ಅಪ್ಪನ ನಂಗೆ ಗೋಳೆ ಕಂಡ ಇನ್ನ ಬಿಡ್ತಾನ ಬಿಡ್ತಾನ ನಮ್ಮ ಚಿಚ್ಚಪ್ಪನ? ಎಲ್ಲಿ ನಿಂತವನೆ? ನಂಗಂಗ್ ತೋರ್ಸು, ಜೊತೆ ಕರ್ಕೊಂಡು ಹೋಗು ಅಂತ ಹೇಳ್ತೀನಿ.
ನಾನು ನಿಮ್ಮ ಚಿಕ್ಕಪ್ಪನ ಜೊತೆಗೆ ಹೋಗ್ಲಾ? ಹೋಗ್ಬಿಡುತ್ತೆ ನಾಶವಾಗಿ. ಮನೆಗೆ ಎಲ್ಲರಿಗೂ ನೆಮ್ಮದಿಯಾಗಿರ್ತದೆ. ಹಾಳು ಮಾಡ್ತಾಳೆ. ನಮ್ಮ ಅಪ್ಪನ ನೂರಾರು ತಲೆಗೆ ಯೋಚನೆಗಳು, ಅದ್ರಾಗ ನಿಂದೊಂದು ಪಾಠ, ಬೇರೆ ಹೋಗ್ಬೇಕು ಬೇರೆ ಹೋಗ್ಬೇಕು ಅಂತ. ನಮ್ಮ ಮನೆಗೆ ಇವತ್ತು ಯಾರು ಬೇರೆ ಹೋದೋರೇ ಇಲ್ಲ. ನೀನು ಅಟ್ಟುದ್ದೋಗ ಏನೋ ಬಂದಿರೋದು ನಿಂಕ? ಮಮ್ಮನ್ ಮಾಡಿದ ಕೆಲಸ. ಆ ಸುನಂದಿನ ಮದುವೆ ಆತಿ ಮದುವೆ ಆತಿ ನೀನು ಬೇಡ ಬೇಡ ನಮ್ಮ ಹೆಣ್ಮಗಳು ನಾವು ಅಂತಂದು. ಇವಾಗ ನೋಡ್ದವಳು ಏನು ಕೆಲಸ ಕೊಡ್ತಾವಳೆ? ಸೊ ಈ ಕಿತ ಏನೋ ನನ್ನ ಎದುರು ಸುನಂದಿ ಸುನಂದಿ ಅನ್ನೋ ನಾಲ್ಗೆ ಕೊಯ್ದಾಗ್ಬಿಡ್ತೀನಿ. ನಿಂದು ರಾಮಾಯಣ ಯಾವಾಗ್ಲೂ ಇದ್ದಿದ್ದೆ. ಮಗುವೆ ತಗೋಬಿಟ್ನ. ರಾಮ ರಾಮ
ಏನಂತಿದ್ದೆ?
ಬಾಪ ಇಲ್ಲಿ ಯಾಕೋ ಕತ್ಲಾಗ ಎಲ್ಲಿದ್ಯಾ? ಅಯ್ಯೋ, ಚಿಕ್ಕ ಮಾವನ್ ಇಷ್ಟೊತ್ತು ಇಲ್ಲೇ ನಿಂತಿದ್ನಲ್ಲ, ಅದೇ ತಗೋಬಿಟ್ನ?
ಏಯ್ ತೋದೆ, ಇಲ್ಲ ಇಲ್ಲ.
ಲೇ, ಈ ಅತ್ತ ಹೋಗಿದ್ದೆ ನೀನು?
ನಾನು ಇಲ್ಲ ಇಡಿನ್ನೆ. ಎಲ್ಲ ಒಲ್ಲ ನಾನು. ಇಲ್ಲ ಇಡಿನ್ ನಾನು.
ಸುಳ್ಳು ಹೇಳ್ಬೇಡ ಲೇ, ಸುಳ್ಳು ಹೇಳ್ಬೇಡ ನೀನು. ನೀನ್ ಬಲೆ ನಾಟಕಾರ ನನ್ನ ಮಗ ನೀನು. ಎತ್ತ ಹೋಗಿದ್ದೆ? ಅಯ್ಯ, ಅತ್ತ ಹೋಗಿತ್ತನ್ ಬಿಡು. ಇಲ್ಲತ್ತೆ, ಇವನೇನ್ ಸಾಮಾನ್ಯದವನಲ್ಲ ಇವನು. ಇವನು ಹಂಗ ಹೋದ್ನು ಹಂಗೆ ಚಿಕ್ಕ ಮಾವನ್ ಬನ್ನು. ಇವನೇನೋ ಮಾಡ್ತಾವನೆ, ಇವನು ನೋಡೋಕೆ ಇಷ್ಟಿದೆ ಇವನೇ ಅಷ್ಟೇ. ಇವನ್ ಬಲ್ ನನ್ ಮಗನ ಇವನು ಮಾಟ ಮಂತ್ರ ಎಲ್ಲ ಕಲ್ತವನೆ. ಹಾಕಮ್ಮ ಸರಿಯಾಗಿ ತಲೆ ಮೇಲೆ ಹಾಕಿ ಹೇಳ್ತೀನಿ. ಇದೊಂದು ಕೇಳಿ ಇವಳ್ಕ ಮಾಟ ಮಂತ್ರ.
ತೋದೆ, ಮನೆ ಓಕೆ ಓಲ್ ನೀನ. ಎಲ್ಲ.
ಇವಾಗ ಓದ್ತೀನಿ, ಬೆಳಗ್ಗೆ ಕಿಚಾಡ್ಸ್ಕೊಂತೀನಿ ನಿನ್ನ. ನೀನೇ ಏನೋ ಕಿತಾಪತಿ ಮಾಡ್ತಾ ಇರೋದು ನಂಗೆ ತಿಳಿಯೋದು.
ಏಯ್ ನರಿ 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 ಅನ್ನಿದ್ರೆ ನರಿಯಪ್ಪ.
ಲೇ, ಇಲ್ಲೇ ಕೂತಿದ್ಲ, ಅದೇ ತೊಲ್ಟೊಂದು ಬಾಮ ಒಳಕೋತ್ಲು ಬಾಮ. ಏ ರಾಮು ಬಾಪ.
ನರಿ ಅಂತತೆ ನರಿ.
ಅಯ್ಯ, ಇವನು ಒಂದೊಂದು ಸತಿ ಒಂದೊಂದು ಥರ ಇರ್ತಾನಲ್ಲ ಇವನೇನು?
ಏಯ್ ನರಿ. ಓದ್ ನೀನು. ಎದಾಗ ಬಾ. ಓದ್ ನೀನು. ಕಾಂಬರ ಯಾರ ನೀನು. ಓ.
ಇಲ್ಲ ಇಲ್ಲ, ಕಾಣಿಸಲ್ಲ ಯಾರಿಗೂ, ಓದ್ತೀನಿ ನಾನು.
ಓ ಓ ಉಚ್ಚಳ ಐ ಓ ನೀನು. ಹ.
ಹ್ಞೂ.
ಯಾರ ಜೊತೆಗೆ ಮಾತಾಡ್ತಾ ಇದ್ದೀವಿ ನಾವು? ಹಾಂ, ಯಾರೂ ಇಲ್ಲ, ಆದರೂ ಏನೋ ಮಾತಾಡ್ತಾವನೆ. ರಾಮು?
ಅಣ್ಣ ಜಿಜು ಮಾಲೆ ನೀನ.
ಇಲ್ಲ, ಮಾಡಿಲ್ಲ. ಯಾರು ಕೂಡಪ್ಪ ಮಾತಾಡ್ತಾ ಇದ್ದಿದ್ದು?
ಸವಾಜ ಅಂಚೆ ದದಾನ.
ನೀನು ಯಾರು ಕೂಡ ಮಾತಾಡ್ತಾ ಇದ್ದೆ?
ಇಲ್ಲ ನಾನು ಮಾತಾಡೆ ನಾನು.